ನಿಂತ್ಕೊಂಬೋದೇವಿ.
ಬಾರಪ್ಪ ಹಿಂದೆ ಹಿಂದೆ ಬರಪ್ಪ, ಹಿಂದೆ ಬರ.
ಸ್ವಲ್ಪ ಎಲ್ಲ ಹಿಂದೆ ಸರ್, ಈ ಕಡೆ ಬಂದ್ರೆ ನಮಗೆ ಅದು ಬ್ಯಾಕ್ ಹಾಂ, ಗೊತ್ತೆ ಗೊತ್ತೆ ಗೊತ್ತೆ.
ಇಲ್ಲ,
ಓಕೆ ಓಕೆ ಓಕೆ, ಆಯ್ತು.
ಸರ್ ನಮಸ್ತೆ
ಅಯ್ಯಪ್ಪ.
ಸರ್, ಆ ಕಸ ತಗೊಂಡಿದ್ದು.
ಏನೇ ಅದು ಹಾಕ್ತೀವಿ, 2 ನಿಮಿಷ. ಯಾರ ಮೇಲೆ ಹಾಕ್ಬೇಕು ಅಂತ ಕಾಯ್ತಾ ಇದ್ದೀವಿ.
ಸರ್, ನಾನು ಸ್ವಲ್ಪ ದೂರ.
ಯಾಕೆ ಏನಾಗೋಯ್ತು? ಹಿಂಗೀತೆ ಅದೇನ್ ಏನಾಗೋಯ್ತು ಅಂತ ನಿಮ್ ಗಂಟು ಕಿತ್ಕೊಂಬಿಟ್ರ? ನೀವು ಮನೆ ಮೇಲೆ ಹಾಕ್ಬೋದಾ? ನೀವು ಮನೆಗಳಿಗೆ ಹೋಗಿ ಹಾಕ್ಬೋದೇನ್ರಿ? ಹೇಳೋರು ಕೇಳೋರೆಲ್ಲ ನಿಮಗಿಲ್ಲ ಗೌರವ ಇದೆ ಅಂದ್ರೆ? ನಾಗರಿಕ ಸಮಾಜ ಇದು. ಮನೆಗಳ ಹತ್ರ ಹೋಗಿ ಕಸ ಎರಚಿದ್ದು ಫಸ್ಟ್ ಟೈಮ್ ಇಡೀ ಕರ್ನಾಟಕ ಇತಿಹಾಸದಲ್ಲಿ, ಬೆಂಗಳೂರು ಇತಿಹಾಸದಲ್ಲಿ ಅನ್ಯಾಯ ಇದು. ಜನಗಳನ್ನ ಏನ್ ತಿಳ್ಕೊಂಡ್ರಿ ನೀವು? ಫಸ್ಟ್ ನಾ ಮಾತಾಡ್ಬಿಡ್ತೀನಿ, ಆಮೇಲೆ ಇವರು ರೆಡಿ ಇದ್ದಾರೆ.
ಓಕೆ ಸರ್, ಮಾತಾಡಿ ಸರ್.
ಇರಿ, ಬೈಟ್ ಬೈಟ್ ತಗೊಂಬಿಡೋಣ ಹಿಂಗೆ.
ಸಾಕ ಬೈಟ್ ಕೊಟ್ಬಿಡ್ಲಿ ಸ್ವಲ್ಪ ಮುಂದೆ.
ಹಾ, ಇಲ್ಲೇ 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 ಅಂದ್ರೆ ಇಲ್ಲೇ ಅಂದ್ರೆ ಇಲ್ಲೇ ಅಂದ್ರೆ.
ಬೈಟ್ ಅಲ್ಲ, ಬೈಟ್ ಅಲ್ಲ, ಅವ್ರು ಮಾತಾಡೋದು ಬೈಟ್ ಅಲ್ಲ.
ಕಸ ಬಿಡ್ತೀವಿ, ನಾನು ಹೇಳದ್ ಮೇಲೆ ಹಾಕ್ತೀವಿ.
ಅಣ್ಣ, ಇಲ್ಲೇ ರೀ, ಹೋಗ್ಬಿಡ್ರಿ, ಯಾಕೆ ಹೋಗ್ತೀರ?
ನಾ ಮಾತಾಡ್ಬಿಡ್ತೀನಿ ನಿಮ್ಗೆ,
ಬರೀ ಝೂಮ್ ಇನ್ ಝೂಮ್ ಔಟ್ ಅಷ್ಟೇನೆ.
ನಿಮಗೆ ಗೊತ್ತಾಗೋ ರೀತಿ ಮಾತಾಡ್ತೀನಿ.
ಯಾವ ಹೇಳ ಆಮೇಲೆ ಅಂತ.
ಹೇಳ್ಬೋಣ, ಆಮೇಲೆ ಮಾತಾಡ್ಬೇಕಾ? ಆಯ್ತು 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 ಆಯ್ತು. ಅರೆ ಅರೆ ಅರೆ, ಏನ್ ಪೊಲೀಸ್ನವರು?
Full alert sir, full alert.
ಅರೆ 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 ಅರೆ.
ಏ ಅಣ್ಣ, ಬಿಡ, ನೀನ್ ಆ ಕಡೆ ಹೋಗೋಣ. ನಮ್ಮನ್ನೇ ತಳ್ಬೇಡ ನಾವು, ನಾವು ನಮ್ಮನ್ನೇ ತಳ್ಬೇಡ ನಾವು.
ಏನ್ ಹಿಡ್ಕೊಳ್ರಿ, ಮಾತಾಡೋದ್ ಬೇಡವಾ? ಏನ್ ಮಾತಾಡೋದ್ ಬೇಡನ್ರಿ? ಬಿಡಲ್ಲ. ಯಾಕ್ರೆ ಮಾತಾಡ್ಬೇಡ್ರಿ?
ಏ ಇರಿ, ಇರಿ, ಇಲ್ಲೇ ಮುಂದೆ ಹೋಗ್ಬಿಡ್ರಿ.
ಮಾತಾಡ್ಬೇಡ. ಏ ಮಾತಾಡ್ಬೇಡ್ರಿ ಅಂದ್ರೆ ಮಾತಾಡ್ತೀವಿ. ಏನ್ ಹುಡುಗಾಟ ಆಡ್ತಾ ಇದ್ದೀರಿ? ಹೊಸ ಹೊಸ ಒಬ್ಬೊಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಬಂದ್ರೆ ಒಬ್ಬೊಬ್ಬರು ಡಿಕ್ಟೇಟರ್ಶಿಪ್ ನಿಮ್ದು, ಸರ್ವಾಧಿಕಾರ.
ನಮ್ಮ ಬರತ್ತಲ್ಲ ಫೋನು.
ಏ ಹುಡುಗಾಟ ಆಡ್ತಾ ಇದ್ದೀರಿ? ಹೊಸಬ ಬಂದ್ಬಿಟ್ಟವನೆ, ಒಳ್ಳೆ ಆಟ ಆಡ್ತಾನೆ, ಡ್ಯಾನ್ಸ್ ಮಾಡ್ತಾನೆ. ಹೇಳ್ರಿ ಅವ್ರಿಗೆ ಬುದ್ಧಿ, ಹೇಳ್ರಿ ಅವ್ರ ಬುದ್ಧಿ, ಹೇಳ್ರಿ ಅವ್ರಿಗೆ.
ಬರತ್ತಾ, ಬರಪ್ಪ, ಬಾ ಬಾ ಬಾ. ಯಜಮಾನ್ರೆ, ಯಾಕೆ ಇಷ್ಟೊಂದು ಇದು ಮಾಡ್ತಿದ್ದೀರಿ?
ಇದು Asianet news network ಪ್ರಸ್ತುತಿ.